ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತಾಯಿ ಲಕ್ಷ್ಮಿ ಕೃಪೆಯಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ತಾಯಿ ಲಕ್ಷ್ಮೀ ದೇವಿ ಎಲ್ರಿಗೂ ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಕೆಲವು ಹೆಣ್ಮಕ್ಳು ಮಾಡೋಂಥ ತಪ್ಪುಗಳಿಂದ ಮನೆಯಲ್ಲಿ ದುಡ್ಡು ಕಾಸು ಅನ್ನೋದು ನಿಲ್ಲೋದಿಲ್ಲ. ನಮ್ಮ ಮನೆಯಲ್ಲಿ ದಾರಿದ್ರ್ಯ ಬಂದ್ಬಿಟ್ಟಿದೆ, ನಮ್ಮ ಹತ್ರ ದುಡ್ಡಿಲ್ಲ, ಹಣಕಾಸು ಇಲ್ಲ, ತುಂಬ ಕಷ್ಟ ಇದೆ ಅಂತ ಸುಮಾರು ಜನ ಹೇಳ್ತಿರಲ್ಲ, ಅದೆಲ್ಲಕ್ಕೂ ಒಂದು ಕಾರಣ ಅಂತಂದರೆ ನಾವು ಮಾಡೋವಂಥ ತಪ್ಪುಗಳು. ಮನೆಯಲ್ಲಿ ಹೆಣ್ಮಕ್ಳು ನಾವು ಮಾಡೋಂಥ ತಪ್ಪುಗಳಿಂದನೇ ಮನೆ ಲಕ್ಷ್ಮೀದೇವಿ ನಮ್ಮ ಮನೆ ಬಿಟ್ಟು ಹೋಗಿ ದಾರಿದ್ರ ಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರ್ಕೊಳ್ಳೋವಂಥದ್ದು. ನಮ್ಮ ಮನೆಗಳಿಗೆ ನಾವೇನು ಮಾಡಿದ್ರೆ ಸರಿ, ಏನು ಮಾಡಿದ್ರೆ ತಪ್ಪು ಅನ್ನೋದನ್ನು ನಾನು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ನಾನು ನನಗೆ ಗೊತ್ತಿದ್ದಷ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದರಂತೆ ನೀವೆಲ್ಲರೂ ಪಾಲಿಸ್ತಾ ಹೋಗಿ, ತುಂಬ ಒಳ್ಳೆಯದಾಗುತ್ತೆ. ತಾಯಿ ಲಕ್ಷ್ಮೀದೇವಿ ಯಾವಾಗಲೂ ನಮ್ಮ ಮನೆಯಲ್ಲೇ ಇರಬೇಕು, ನಮ್ಮನೆಗೆ ದಾರಿದ್ರ ಅನ್ನೋದು ಬರಬಾರ್ದು, ಸದಾಕಾಲ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲೇ ಇರಬೇಕು ಅಂದರೆ ನಾವು ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕಾಗುತ್ತೆ. ಅವೇನೇ ನಿಯಮಗಳು ಅಂತ ನಾನು ಹೇಳ್ತಾ ಹೋಗ್ತೀನಿ. ಮೊದಲ್ದಾಗಿ ಬೆಳಗ್ಗೆಯಿಂದ ಸಂಜೆ ತನಕ ನಾವು ಮಾಡೋಂಥ ತಪ್ಪುಗಳು ನಾನು ಏನು ಅಂತ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾವು ಸೂರ್ಯ ಹುಟ್ಟೋ ತನಕನೂ ಯಾವತ್ತಷ್ಟೇ ಹೆಣ್ಮಕ್ಳು ಹಾಸಿಗೆ ಮೇಲೆ ಮಲಗಬಾರ್ದು. ಐದೂವರೆ ಆರು ಗಂಟೆ ಒಳಗಡೆನೇ ಎದ್ದು ಬಿಡಬೇಕು. ಎದ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ನಮಸ್ಕಾರ ಹಾಕಿ, ಹೊರಗಡೆ ಸೂರ್ಯಂಗೂ ಅಷ್ಟೇ ನಮಸ್ಕಾರ ಹಾಕ್ಬಿಟ್ಟು ನಂತರ ಹೊರಗಡೆ ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ, ಬಾಗ್ಲಿಗೆ ರಂಗೋಲಿ ಹಾಕಿ, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ನಾವು ಒಳಗಡೆ ಬರೋ ಅಂಥದ್ದು. ಒಳಗಡೆ ಬಂದು ನಂತರ ನಾವು ಬೇರೆ ಕೆಲಸ ಮಾಡಬೇಕು. ಸೂರ್ಯ ಉದಯ ಆಗೋ ತನಕ ಹೆಣ್ಮಕ್ಳು ಯಾರೂ ಅಷ್ಟೇ ಹಾಸಿಗೆ ಮೇಲೆ ಮಲಗಬಾರ್ದು. ತಾಯಿ ಲಕ್ಷ್ಮೀದೇವಿ ಸೂರ್ಯ ಉದಯ ಆಗೋದ್ರ ಒಳಗಡೆ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ಒಳಗಡೆ ಆಗಮನ ಮಾಡೋ ಅಂಥದ್ದು. ಆವಾಗ ನಾವು ಅಂಗಳನ ಸಾರಿಸಿ ಗುಡಿಸಿ ರಂಗೋಲಿ ಇಟ್ಟು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಹೂ ಇಟ್ಟು ನಾವು ಒಳಗಡೆ ಬಂದ್ವಿ ಅಂತಂದರೆ ತಾಯಿ ಲಕ್ಷ್ಮೀ ದೇವಿನೂ ಅಷ್ಟೇ ಅದನ್ನು ನೋಡಿಬಿಟ್ಟು ಅವ್ರಿಗೆ ತುಂಬ ಖುಷಿ ಆಗುತ್ತೆ. ರಂಗೋಲಿ ರೂಪದಲ್ಲಿ ನಮ್ಮ ಮನೆಗೆ ತಾಯಿ ಲಕ್ಷ್ಮಿ ಬರೋವಂಥದ್ದು. ಅದಕ್ಕೆ ಹೇಳೋದು, ಸೂರ್ಯ ಉದಯ ಆಗೋದ್ರೊಳಗಡೆ ಹೆಣ್ಮಕ್ಳು ಎದ್ದು ಬಾಗಿಲು ಸಾರಿಸಿ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಇಟ್ಟು ಹೊಸ್ಲಿಗೆ ಅರ್ಶಿನ ಕುಂಕುಮ ಹೂ ಇಟ್ಬಿಟ್ಟು ಒಳಗಡೆ ಬಂದು ನಂತರ ಬೇರೆ ಕೆಲಸ ಮಾಡೋವಂಥದ್ದು ಅಲ್ವಾ. ಸುಮಾರು ಜನ ಹೆಣ್ಮಕ್ಳು ಎದ್ದೊಳೋದೇ ಇಲ್ಲ ಬೇಗ. ಈಗ ಚಳಿಗಾಲ ಅಂತಂದ್ರಂತೂ ಯಾರೂ ಎದ್ದೊಳೋದಿಲ್ಲ ನೋಡಿ. ಆ ತಪ್ಪುಗಳನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಸೂರ್ಯ ಉದಯ ಆದಮೇಲೆ ನಾವು ಯಾವತ್ತಷ್ಟೇ ಮಲಗಬಾರ್ದು. ಸೂರ್ಯ ಉದಯ ಆದಮೇಲೆ ಬಾಗಿಲಿಗೆ ನೀರು ಹಾಕ್ಬಾರ್ದು. ಸೂರ್ಯನ ಮುಖಕ್ಕೆ ನೀರು ಎರಚೋದಾಗೆ ಆಗುತ್ತೆ. ಯಾರು ಅಷ್ಟೇ ಈ ತಪ್ಪುಗಳನ್ನೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಆರು ಗಂಟೆ ಒಳಗಡೆ ಸೂರ್ಯ ಉದಯ ಆಗೋದ್ರೊಳಗಡೆ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ನಂತರ ಒಳಗಡೆ ಬನ್ನಿ. ನಿಮ್ಮ ಮನೆಯಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗಬೇಕು, ಇಲ್ಲ ಯಜಮಾನ್ರು ಆಫೀಸ್ಗೆ ಹೋಗಬೇಕು, ಕೆಲ್ಸಗಳ್ಗೆ ಹೋಗಬೇಕು, ಅರ್ಜೆಂಟಾಗಿ ನಾವು ನಾಷ್ಟ ಮಾಡಬೇಕು ಅನ್ನೋದಾಯಿತು ಅಂತಂದರೆ ನೀವು ಸ್ನಾನ ಏನೂ ಮಾಡೋದು ಬೇಡ, ಪೂಜೆನೂ ಮಾಡೋದು ಬೇಡ. ಯಾಕೆ ಅಂತಂದರೆ ಇವಾಗ ಮಕ್ಕಳು ಸ್ಕೂಲು ಕಾಲೇಜ್ಗೆ ಹೋಗೋರು ಬೇಗನೆ ಹೊರ್ಟ್ಬಿಡ್ತಾರಲ್ವ, ಹಂಗಾಗಿ ನಿಮ್ಗೆ ಅಷ್ಟನ್ನೆಲ್ಲ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಆ ಥರ ಏನೂ ಇಲ್ಲ ಅಂತ ಅನ್ನೋರು ಏನು ಮಾಡ್ತೀರಾ ಅಂದರೆ ಸ್ನಾನ ಎಲ್ಲ ಮುಗಿಸಿ ದೇವ್ರಿಗೆ ಪೂಜೆ ಮಾಡಿ ದೇವ್ರ ಮನೆಗೆ ಹೋಗಿ ದೇವ್ರಿಗೆ ಪೂಜೆ ಮಾಡಿ ನಂತರ ಅಡುಗೆ ಮನೆಗೆ ಹೋಗಿ. ಇಲ್ಲ ನಮ್ಗೆ ದೇವ್ರ ಪೂಜೆ ಎಲ್ಲ ಮಾಡಿ ಅಡುಗೆ ಮನೆಗೆ ಹೋದರೆ ಲೇಟಾಗೋಗುತ್ತೆ ಅಂತ ಅನ್ನೋದಾಯಿತು ಅಂತಂದರೆ ಏನು ಮಾಡ್ತೀರಾ ಗೊತ್ತಾ? ನೀವು ಬೆಳಗ್ಗೆನೇ ಕೈಕಾಲು ಮುಖ ತೊಳೆದಿರ್ತೀರಲ್ಲ, ಫಸ್ಟದಾಗಿ ಅಡುಗೆ ಮನೆಗೆ ಹೋಗ್ತಿದ್ದಂಗೆ ಉಪ್ಪಿನ ಡಬ್ಬಿ ಇದೆ ನೋಡಿ, ಉಪ್ಪಿನ ಡಬ್ಬಿನ ಒಂದು ಎರಡು ನಿಮಿಷ ಅದ್ರ ಮೇಲ್ಗಡೆ ಕೈ ಇಟ್ಕೊಂಡು ಕಣ್ಣು ಮುಚ್ಚಿ ತಾಯಿ ಲಕ್ಷ್ಮೀದೇವಿನೇ ನೆನ್ಪು ಮಾಡ್ಕೊಳ್ಳಿ. ತಾಯಿ ಲಕ್ಷ್ಮೀದೇವಿ ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕನೂ ಯಾವುದೇ ಒಂದು ಅಡೆ ತಡೆ ಬರ್ದಿರೋ ಹಾಗೆ ನೀನೇ ಕಾಪಾಡಬೇಕು, ಸದಾಕಾಲ ನಮ್ಮ ಮನೆಯಲ್ಲಿ ನನ್ನ ಮನಸ್ಸಲ್ಲಿ ನೀವು ಇರಬೇಕು ನೀವು ಲಕ್ಷ್ಮೀದೇವಿ ಅಂತ ತಾಯಿ ಲಕ್ಷ್ಮೀದೇವಿಗೆ ಕೇಳಿಕೊಂಡು ಉಪ್ಪಿನ ಡಬ್ಬಿಗೆ ಮೂರು ಸತಿ ನಮಸ್ಕಾರ ಹಾಕ್ಕೊಂಡು ನಂತರ ಒಲೆಗೆ, ಗ್ಯಾಸ್ ಒಲೆಗೆ ನೀವು ಸ್ವಲ್ಪ ತೇವ ಮಾಡಿಬಿಟ್ಟು ಒರೆಸ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಹೂವು ಇಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಮಾಡಿಕೊಂಡು ನಂತರ ನೀವು ಅಡುಗೆನ ಶುರು ಮಾಡಿ. ಅಡುಗೆ ಶುರು ಮಾಡೋದು ಅಂತಂದರೆ ಏನೇನೋ ಶುರು ಮಾಡೋವಂಥದ್ದಲ್ಲ. ಫಸ್ಟುದಾಗಿ ಒಲೆ ಮೇಲೆ ಇಲ್ಲ ಹಾಲು ಕಾಯಕ್ಕಿಡಿ, ಇಲ್ಲ ಒಂದು ಅನ್ನಕ್ಕಿಡಿ. ಅವೆರಡು ಬಿಟ್ಟು ಸಾಂಬಾರು ಮಾಡೋದು, ಬೇರೆ ಚಿತ್ರಾನ್ನ, ಗೊಜ್ಜು ಈ ಥರ ಮಾಡೋದು ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ, ಅದೆಲ್ಲ ಮಾಡಬಾರ್ದು. ಮೊದಲು ಮೊದಲದಾಗಿ ಬೆಳಗ್ಗೆ ಎದ್ದ ತಕ್ಷಣ ಅನ್ನ ಮಾಡಬೇಕು, ಇಲ್ಲ ಹಾಲು ಕಾಯಕ್ಕೆ ಇಡಬೇಕು. ಇವೆರಡರಲ್ಲೊಂದು ಮಾಡಿ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಅಂಥವ್ರ ಮನೇಲಿ ತಾಯಿ ಲಕ್ಷ್ಮೀದೇವಿ ಸದಾ ಕಾಲನೂ ನೆಲೆಸಿರ್ತಾರೆ. ಮತ್ತು ನಾವು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ತೀವಲ್ಲ, ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ನೋಡಿ. ನಿಮ್ಗೆ ಸಾಧ್ಯವಾದರೆ ಮಾಡಿ, ಸಾಧ್ಯವಾಗಲಿಲ್ಲ ಅಂತಂದರೆ ಇಷ್ಟನ್ನೆಲ್ಲ ಮುಗಿಸಿ ಎಂಟು ಗಂಟೆ ಒಳಗಡೆ ಪೂಜೆ ಮುಗಿಸ್ಬಿಡಿ. ನಂತರ ಪೂಜೆ ಮಾಡೋಕ್ಕೋಯ್ತು ಅಂತಂದರೆ ತುಂಬ ಲೇಟಾಗುತ್ತೆ, ಆವಾಗೆಲ್ಲ ಬೇಡ, ಮಾಡಬಾರ್ದು ಆವಾಗ. ಅದಕ್ಕೆ ಹೇಳೋದು ಸ್ವಲ್ಪ ಬೇಗನೆ ಪೂಜೆ ಮುಗಿಸ್ಬಿಟ್ರೆ ನೀವು ಒಂದು ನಾಲ್ಕೂವರೆ ಐದು ಗಂಟೆಗೆ ಡೈಲಿ ಎದ್ದೊಳೋ ಥರ ರೂಢಿ ಮಾಡ್ಕೊ. ನೀವು ಆ ಥರ ಒಂದು ಮೂರು ನಾಲ್ಕು ದಿವಸ ರೂಢಿ ಮಾಡ್ಕೊಂಡ್ರೆ ತನಗೆ ತಾನಾಗೆ ಎಚ್ಚರ ಆಗಿಬಿಡುತ್ತೆ. ಹೊರಗಡೆ ಕಸ ಗುಡಿಸಿ ಬಾಗಿಲು ನೀರು ಹಾಕಿ ರಂಗೋಲಿ ಬಿಟ್ಟು ಮತ್ತು ಮನೆ ಒಳಗಡೆ ಕಸ ಗುಡಿಸಿ ನೆಲ ಒರೆಸಿ ನೀವು ಸ್ನಾನಕ್ಕೆ ಹೋಗಿ ದೇವ್ರ ಪೂಜೆಗೆ ಏನು ಬೇಕಾದ್ರೆ ರೆಡಿ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಷ್ಟೊತ್ತಿಗೆ ನಿಮ್ಗೊಂದು ಆರು ಗಂಟೆ ಆರೂವರೆ ಆಗುತ್ತೆ. ನಂತರ ನೀವು ಅಡುಗೆ ಮನೆಗೆ ಹೋಗಿ ನಾಷ್ಟ, ಅಡುಗೆ, ತಿಂಡಿ ಇದನ್ನೆಲ್ಲ ಮಾಡ್ಕೊಳ್ಳಿ. ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸೂರ್ಯ ಉದಯ ಆಗೋದ್ರೊಳಗಡೆ ಮನೆಯಲ್ಲಿ ದೀಪ ಉರಿತಾ ಇರಬೇಕು. ಅದರಲ್ಲೂ ತಾಯಿ ಲಕ್ಷ್ಮಿಗೆ ಇಷ್ಟವಾದಂಥದ್ದಲ್ವ, ಸೂರ್ಯ ಉದಯ ಆಗೋದ್ರೊಳಗಡೆ ತಾಯಿ ಲಕ್ಷ್ಮೀ ದೇವಿ ನೆನೆಸ್ಕೊಂಡು ಅದು ಮನೆಯಲ್ಲಿ ದೀಪ ಹಚ್ಚಿತು ಅಂತಂದರೆ ಮನೆಯಲ್ಲಿ ಯಾವ ಕಷ್ಟ ನಷ್ಟ ದಾರಿದ್ರ್ಯ ಯಾವುದು ಅಷ್ಟೇ ಬರೋದಿಲ್ಲ. ಅದನ್ನು ಪ್ರತಿಯೊಬ್ಬ ಹೆಣ್ಮಕ್ಳು ಪಾಲಿಸ್ತಾ ಹೋಯಿತು ಅಂತಂದರೆ ಯಾವ ಮನೆಗೂ ಅಷ್ಟೇ ದಾರಿದ್ರ್ಯ ಅನ್ನೋದು ಬರೋದಿಲ್ಲ. ದಾರಿದ್ರ್ಯ ಅಂದರೆ ಯಾರು? ತಾಯಿ ಲಕ್ಷ್ಮೀದೇವಿ ತಂಗಿನೇ ದಾರಿದ್ರ್ಯ ದೇವತೆ. ಅವರಿಬ್ಬರು ಒಂದು ಕಡೆ ಇರೋದಿಲ್ಲ. ಲಕ್ಷ್ಮಿ ಮತ್ತು ದಾರಿದ್ರ್ಯ ಲಕ್ಷ್ಮಿ ಇವರಿಬ್ಬರು ಒಂದು ಕಡೆ ಇರೋದಿಲ್ಲ. ಆ ಲಕ್ಷ್ಮೀದೇವಿ ಮನೆ ಬಿಟ್ಟು ಆಚೆಗೆ ಹೋಗ್ತು ಅಂತಂದರೆ ದಾರಿದ್ರ್ಯ ಲಕ್ಷ್ಮಿ ಬರ್ತಾರೆ. ನೀವು ಸುಮಾರು ಜನ ಹೇಳ್ತೀರಲ್ಲ, ನಮ್ಮ ಮನೆಗೆ ದಾರಿದ್ರ್ಯ ಬಂದ್ಬಿಟ್ಟಿದೆ, ದಾರಿದ್ರ್ಯ ಬಂದ್ಬಿಟ್ಟಿದೆ ಅಂತ. ಆ ದಾರಿದ್ರ್ಯ ಲಕ್ಷ್ಮಿನೇ ಲಕ್ಷ್ಮೀದೇವಿ ತಂಗಿ. ಅವರಿಬ್ಬರು ಒಂದು ಕಡೆ ಇರೋದಿಲ್ಲ, ಅವರು ಒಬ್ಬರಿದ್ರೆ ಒಬ್ರು ಇರೋದಿಲ್ಲ. ಹಂಗಾಗಿ ತಾಯಿ ಲಕ್ಷ್ಮೀದೇವಿ ಇರೋವಂಥ ಕೆಲಸಗಳು ನಾವು ಏನೇನೆಲ್ಲ ಮನೆಯಲ್ಲಿ ಮಾಡಬೇಕು ಅದನ್ನೆಲ್ಲ ನಾವು ಮಾಡ್ತಾ ಹೋಗಬೇಕು. ದಾರಿದ್ರ್ಯ ಲಕ್ಷ್ಮಿ ನಮ್ಮ ಮನೆಗೆ ಬರೋದಕ್ಕೆ ನಾವು ಅವಕಾಶ ಕೊಡಬಾರ್ದು. ನಾವು ಕೆಲವೊಂದು ತಪ್ಪುಗಳು ಮಾಡ್ತೀವಲ್ಲ, ಆ ತಪ್ಪುಗಳು ಮಾಡೋದ್ರಿಂದನೇ ದಾರಿದ್ರ್ಯ ಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರ್ಕೊಳ್ಳೋವಂಥದ್ದು. ನೋಡಿ, ನಾನು ಈ ವಿಡಿಯೋದಲ್ಲಿ ಏನೇನು ಹೇಳ್ತೀನೋ ನೋಡಿ, ಅದನ್ನೆಲ್ಲ ನೀವು ಪಾಲಿಸ್ತಾ ಹೋಗಿ, ತುಂಬ ಒಳ್ಳೆಯದಾಗುತ್ತೆ. ಬೆಳಗ್ಗೆ ಎದ್ದಿಂದನೂ ಸಂಜೆ ಹೊತ್ತು ಮುಳುಕಿ ನಾವು ಮಲಗೋ ತನಕನೂ ಕೆಲವೊಂದು ತಪ್ಪು ಮಾಡ್ತೀವಲ್ಲ, ಆ ತಪ್ಪು ಮಾಡಲೇಬಾರ್ದು. ನಾವು ಮಾಡದೇ ಇರೋ ಈ ರೀತಿ ನಾವು ಸರಿಯಾದ ಕ್ರಮವನ್ನು ನಾವು ಅನುಸರಿಸಿ ನಾವು ಮಾಡ್ತು ಅಂತಂದರೆ ತುಂಬ ಒಳ್ಳೆಯದಾಗುತ್ತೆ. ಆ ಮನೆಯಲ್ಲಿ ಯಾವತ್ತೂ ಅಷ್ಟೇ ಅನ್ನಕ್ಕಾಗಲಿ ಹಣಕ್ಕಾಗಲಿ ಯಾವುದಕ್ಕೂ ಅಷ್ಟೇ ಆರೋಗ್ಯಕ್ಕಾಗಲಿ ಯಾವುದಕ್ಕೂ ಅಷ್ಟೇ ತೊಂದರೆ ಅನ್ನೋದು ಇರೋದಿಲ್ಲ. ನೀವು ದೇವ್ರ ಮನೇಲಿ ಹೋಗಿ ಪೂಜೆ ಎಲ್ಲ ಮುಗಿಸ್ತೀರಲ್ಲ, ಪೂಜೆ ಮುಗಿಸ್ಕೊಂಡು ಬಂದಿದ ನಂತರ ಮನೆಯಲ್ಲಿ ಮಕ್ಕಳಿಗೆ ಏನು ನಾಷ್ಟ ಮಾಡಬೇಕು ಇದು ಮಾಡಿ. ಮೊದಲದಾಗಿ ಹಾಲು ಕಾಯಕ್ಕಿಡಿ, ಅನ್ನಕ್ಕಿಡಿ, ಅದು ಬಿಟ್ಟು ಬೇರೆ ಏನೂ ಮಾಡೋದಕ್ಕೆ ಹೋಗಬೇಡಿ. ನಂತರ ನಿಮ್ಮ ಕೆಲಸ ಕಾರ್ಯ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಕೆಲ್ಸಕ್ಕೆ ಹೋಗೋರಾದರೆ ಸ್ವಲ್ಪ ಆರಾಮಾಗುತ್ತೆ, ಈಸಿ ಆಗುತ್ತೆ. ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಸ್ವಲ್ಪ ಬೇಗ ಬೇಗ ಎಲ್ಲ ಅಡುಗೆ, ನಾಷ್ಟ, ತಿಂಡಿ, ಮನೆ ಕೆಲಸ ಎಲ್ಲನೂ ಸಹ ಮುಗ್ದೋಗುತ್ತೆ. ಇನ್ನು ಕೆಲ್ಸಕ್ಕೆ ಹೋಗದಿರೋರು ಆಯಿತು ಅಂತಂದರೆ ನೀವು ನಾಲ್ಕು ನಾಲ್ಕೂವರೆಗೆ ಎದ್ದೇಳ್ತೀರಲ್ಲ, ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಒಂದು ಒಂದು ಅರ್ಧ ಗಂಟೆ ಒನ್ ಅವರು ರೆಸ್ಟ್ ಮಾಡ್ಬೋದು ನೀವು. ನಮ್ಮ ನಿಮಗೆ ಟೈಮ್ ಅನ್ನೋದು ಸಿಕ್ಕುತ್ತಲ್ಲ, ಆವಾಗ ರೆಸ್ಟ್ ಮಾಡ್ಬೋದು. ನೀವು ಆ ಥರ ಪಾಲಿಸ್ಕೊಂಡು ಬನ್ನಿ. ನಾವು ಕೆಲ್ಸಕ್ಕೆ ಹೋಗೋದಿಲ್ಲ, ಮನೆಯಲ್ಲೇ ಇರ್ತೀವಿ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಬಿಡು ಅಂತ ಅನ್ನೋದಕ್ಕೆ ಹೋಗಬಾರ್ದು. ಯಾವತ್ತೂ ಅಷ್ಟೇ ಸೂರ್ಯ ಉದಯ ಆದಮೇಲೆ ನಾವು ಮನೆಯಲ್ಲಿ ದೀಪ ಹಚ್ಚಬಾರ್ದು. ಸೂರ್ಯ ಉದಯ ಆದಮೇಲೆ ಹಚ್ಚಬಾರ್ದು. ಸೂರ್ಯ ಉದಯ ಆದಮೇಲೆ ಬಾಗ್ಲಿಗೆ ನೀರು ಹಾಕ್ಬಾರ್ದು. ಆ ಮನೆಯಲ್ಲಿ ತುಂಬ ದಾರಿದ್ರ್ಯ ಅನ್ನೋದು ಬಂದುಬಿಡುತ್ತೆ. ನೀವು ಸೂರ್ಯ ಉದಯ ಆಗೋದ್ರೊಳಗಡೆ ಬಾಗ್ಲಿಗೆ ನೀರು ಹಾಕಿ ನೀವು ಸ್ನಾನ ಮುಗಿಸಿ ದೇವ್ರಿಗೆ ದೀಪ ಹಚ್ಚಿ ನೋಡಿ, ಸ್ವಲ್ಪ ದಿವಸ ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟು ಚೇತರಿಕೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಮನೆಯಲ್ಲಿ ಇರೋ ದಾರಿದ್ರ್ಯನೆಲ್ಲ ದೂರ ಮಾಡ್ತಾಳೆ ತಾಯಿ ಲಕ್ಷ್ಮೀದೇವಿ. ಇದನ್ನೆಲ್ಲ ನೀವು ಅನುಸರಿಸ್ತಾ ಹೋಗಿ ನೋಡಿ, ನಿಮ್ಮ ಮನೆಯಲ್ಲಿ ತಾಯಿ ಲಕ್ಷ್ಮೀದೇವಿ ಯಾವ ರೀತಿ ನೆಲೆಸ್ತಾರೆ ಅನ್ನೋದನ್ನು. ಮತ್ತು ಸಂಜೆ ಟೈಮ್ ಏನು ಮಾಡಬೇಕು ಅಂತಂದರೆ, ಸಂಜೆ ಐದು ಗಂಟೆ ಐದೂವರೆ ಒಳಗಡೆ ನೀವು ಹೊರಗಡೆ ತಿರ್ಗಾ ಮನೆ ಹೊರಗಡೆ ಎಲ್ಲ ಕಸ ಗುಡಿಸಿ ಮನೆ ಅಂಗಳಕ್ಕೆ ತಿರ್ಗಾ ನೀರು ಹಾಕಬೇಕು. ನೀವು ನೀರು ಹಾಕಿ ತಾಯಿ ತುಳಸಿ ಇರ್ತಾರಲ್ಲ, ತುಳಸಿ ಗಿಡ, ತುಳಸಿ ಮೇಲೂ ಅಷ್ಟೇ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ತುಳಸಿ ಗಿಡಕ್ಕೆ ಶುದ್ಧವಾದಂಥ ನೀರು ಹಾಕಿ. ಬೆಳಗ್ಗೆಯಿಂದ ಸಂಜೆ ತನಕ ಸೂರ್ಯ ಅನ್ನೋದು ಉದಯಿಸ್ತಾ ಇರ್ತಾರಲ್ಲ, ಸಂಜೆ ಆದಮೇಲೆ ತಂಪಾಗುತ್ತಲ್ಲ, ಅದಕ್ಕೋಸ್ಕರನೇ ಮನೆ ಅಂಗಳಕ್ಕೆ ತಾಯಿ ತುಳಸಿ ಗಿಡಕ್ಕೆ ನೀರು ಹಾಕುವಂಥದ್ದು. ಬೆಳಗ್ಗೆಯಿಂದ ಸಂಜೆ ತನಕ ಸೂರ್ಯ ಉದಯಿಸ್ತಾ ಇರ್ತಾರಲ್ಲ, ಬೆಳಗ್ತಾ ಇರ್ತಾರಲ್ಲ, ಆವಾಗ ಉರಿತಿರ್ತಾರಲ್ಲ, ಸಂಜೆ ಆದಮೇಲೆ ತಂಪಾಗ್ತಾರೆ. ತಂಪಾದಾಗ ನಾವು ಮನೆ ಅಂಗಳಕ್ಕೆ ತುಳಸಿ ಗಿಡಕ್ಕೆ ನೀರು ಹಾಕಬೇಕು. ಆವಾಗ ತಂಪಾಗುತ್ತೆ, ನೆಲ ತಂಪಾಗುತ್ತೆ. ಆವಾಗ ತಾಯಿ ಲಕ್ಷ್ಮೀ ದೇವಿ ಆಗಮನ ಮಾಡ್ತಾರೆ. ಗೋಧೂಳಿ ಲಗ್ನದಲ್ಲಿ ತಾಯಿ ಲಕ್ಷ್ಮೀ ದೇವಿ ಆಗಮನ ಮಾಡೋ ಅಂಥದ್ದು. ಬೆಳಗ್ಗೆ ಸೂರ್ಯ ಉದಯ ಆಗೋದ್ರೊಳಗಡೆ ಒಂದು ಸತಿ ಆಗಮನ ಮಾಡಿದ್ರೆ, ಸಂಜೆ ಗೋಧೂಳಿ ಟೈಮಲ್ಲಿ ಐದೂವರೆ ಐದು ಮುಕ್ಕಾಲು ಒಳಗಡೆ ಮನೆಗೆ ದೀಪ ಹಚ್ಚೋವಂಥದ್ದು. ಮನೆ ಕಸ ಗುಡಿಸಿ, ಮ ಹೊರಗಡೆ ಕಸ ಗುಡಿಸಿ, ಬಾಗ್ಲಿಗೆ ನೀರು ಹಾಕಿ ನಂತರ ನೀವು ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಚೋವಂಥದ್ದು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಕಸನೂ ಗುಡಿಸೋದಿಲ್ಲ, ಬಾಗ್ಲಿಗೆ ನೀರು ಹಾಕೋದಿಲ್ಲ, ಹಾಗೆ ದೀಪ ಹಚ್ಬಿಡ್ತಾರೆ. ಆ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ನಂತರನೇ ನಾವು ಲೈಟ್ ಹಾಕಬೇಕು, ಇಲ್ಲ ದೇವ್ರಿಗೆ ದೀಪ ಹಚ್ಚಬೇಕು. ನಾವು ಮನೆ ಹೆಣ್ಮಕ್ಳು ಕೆಲವೊಂದು ತಪ್ಪುಗಳು ಮಾಡ್ತೀವಿ. ತಾಯಿ ಲಕ್ಷ್ಮೀದೇವಿ ಒಂದು ಹಣಕಾಸು ಇಲ್ಲ ಅಂತ ಎಷ್ಟು ನಾವು ಕೊರಗ್ತೀವಲ್ಲ, ಹಣಕಾಸು ಎಲ್ಲಿಂದ ಬರುತ್ತೆ? ತಾಯಿ ಲಕ್ಷ್ಮೀದೇವಿನೇ ಕೊಡೋವಂಥದ್ದು. ಅದಕ್ಕೋಸ್ಕರ ನಾವು ಏನು ಅನುಸರಿಸ್ತಾ ಹೋಗಬೇಕು, ಏನು ಕೆಲಸಗಳನ್ನ ಮಾಡಬೇಕು ಅದನ್ನ ಮಾಡ್ತಾ ಹೋಗಬೇಕು. ದಾರಿದ್ರ ಲಕ್ಷ್ಮಿ ಬರೋ ಥರ ನಾವು ಯಾವ ಕೆಲಸನೂ ಅಷ್ಟೇ ಮಾಡ್ತಾ ಹೋಗ್ಬಾರ್ದು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ತಾಯಿ ಲಕ್ಷ್ಮೀದೇವಿ ನಿಮ್ಮೆಲ್ರಿಗೂ ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.